ಅವರು ಒಂಥರ ನೆಗೆಟಿವ್ ಆಗಿದ್ದರು, ನಮ್ಮನ್ನ ಯಾರೂ ಸಪೋರ್ಟ್ ಮಾಡೋಲ್ಲ, ಚುನಾವಣೆಯಲ್ಲಿ ನಿಲ್ಲಿಸ್ತಾರ, ಹೋಗಿಬಿಡ್ತಾರ, ಸೋಲ್ತೀವಿ, ಅಲ್ಲಿ ಹಿಂದೂ ಮುಸ್ಲಿಂ ಆಗ್ತದೆ, ಏನೇ ಏನೇನಾರು ಆಗ್ತೈತೆ. ಈ ಸಾರಿ ಹಾಗೆ ಆಗಕ್ಕೆ ಬಿಡಲಿಲ್ಲ ನಾವು. ಸೊ ಮುಸ್ಲಿಂ ಸಮಾಜದಲ್ಲಿ ಕೂಡ ಇದೊಂದು ಸಂದೇಶ ಹೋಗಿದೆ, ಎಲ್ಲ ಮಕ್ಕಳು ನಮ್ಮ ಜೋಡಿ ಪ್ರಯತ್ನ ಮಾಡಿದ್ರೆ ನಾವು ಕೂಡ ಗೆಲ್ತೀವಿ ಅನ್ನೋ ಒಂದು ಸಂದೇಶ ಹೋಗಿದೆ ಈ ಚುನಾವಣೆ ಮುಖಾಂತರ.
ಸರ್, ಈಗ ಬಿಜೆಪಿದವರು ಮುಡಾ ಮತ್ತು ವಕ್ಫ್ ಕಾಂಟ್ರವರ್ಸಿ ಸರ್, ಅದೇ ಎಲೆಕ್ಷನ್ ಇಶ್ಯೂಸ್ ಮಾಡಿದ್ರು ಸರ್.
ಮಾಡಿದ್ರಲ್ಲ ಅವ್ರು.
ಸೊ ಈಗ ಈಗ ಏನಾಗ್ಬೋದು sir, whether they will make those issues seriously ಅಂತ ಸೆಷನ್ ಬರ್ತಾ ಇದೆ.
ನೋಡಿ, ವಕ್ಫದಲ್ಲಿ ಸಿಕ್ಸ್ ಫಿಫ್ಟಿ ಕೇಸ್ ಇದೆ ಹಾವೇರಿ ಜಿಲ್ಲೆಯಲ್ಲಿ. ಎಷ್ಟ್ರಿ? ಸಿಕ್ಸ್ ಫಿಫ್ಟಿ. ಅದ್ರಲ್ಲಿ ಐದುನೂರು ಜನ ಮುಸ್ಲಿಮ್ ನೋಟಿಸ್ ಕೊಟ್ಟಿದ್ದಾರೆ. ಮತ್ತೆ ಎಲ್ಲಿ ಪ್ರಶ್ನೆ ಎಲ್ಲಿ ಬರ್ತದೆ? ನೂರ ಐವತ್ತು ಜನ ಅಷ್ಟೇ ಹಿಂದೂಗಳು, ಇನ್ನು ಮಿಕ್ಕಿದರ ಇಫೆಕ್ಟೆಡ್ ಪಾರ್ಟಿ ಮುಸ್ಲಿಮು. ಸೊ ಹಿಂಗಾಗಿ ಅದು ಎಫೆಕ್ಟ್ ಆಗೋಲ್ಲ. ಮತ್ತು ನಿಮಗೆ ಇಫೆಕ್ಟ್ ಆದ್ರೆ ಅಷ್ಟೇ ಸಮಸ್ಯೆ ಇಲ್ಲ, ಇಡೀ ಸಮಾಜಕ್ಕೆ ಏನು ಸಂಬಂಧ ಅದು? ಈಗ ಅವನು ಇಂಡಿವಿಜುವಲ್, ಅದು ಕೋರ್ಟ್ ಇದೆ, ಕಚೇರಿ ಇದೆ, ಕಾನೂನು ಇದೆ, ಅವ್ನು ಫೈಟ್ ಮಾಡಬೇಕು.
ಅದು ಇನ್ಫ್ಯಾಕ್ಟ್
ಅದನ್ನು ಎಲ್ಲ ಇಡೀ ಹಿಂದೂ ಸಮಾಜಕ್ಕೆ ತರ್ಲಿಕ್ಕೆ ಪ್ರಯತ್ನ ಮಾಡ್ರೆ ಅದರಲ್ಲಿ ಹೆಚ್ಚು ಇಫೆಕ್ಟ್ ಆದವರು ಮುಸ್ಲಿಮರು. ಎಷ್ಟು ನೋಟಿಸ್ ಇದೆ ಅದ್ರಾಗ ಸೆವೆಂಟಿ ಪರ್ಸೆಂಟ್ ಎಲ್ಲ ಮುಸ್ಲಿಮ್ ಇರಿದ್ದಾರೆ. ಹೀಗಾಗಿ ಅದು ಎಫೆಕ್ಟ್ ಆಗದಿಲ್ಲ.
ಸರ್, ಈ ಚುನಾವಣೆ ಫಲಿತಾಂಶ ನಾಯಕತ್ವ ಬದಲಾವಣೆಗೆ ಪೂರ್ವ ವಿರಾಮ ನೀಡ್ತಾ?
ಇಲ್ಲ, ನಾಯಕತ್ವ ಇಲ್ಲ. ನಮಗೂ ಒಂದು ಇದು ಚುನಾವಣೆಯಿಂದ ನಮಗೂ ಒಂದು ಪ್ರಮೋಷನ್, ಡಬಲ್ ಪ್ರಮೋಷನ್ ಆಯಿತು.
ಅಂದ್ರೆ ನೆಕ್ಸ್ಟ್
ಒಂದೇ ಈಗ ಡಬಲ್ ಆಯಿತು, ಸಿಂಗಲ್ ಆಗ್ಬಿಟ್ಟು ಡಬಲ್ ಪ್ರಮೋಷನ್ ಆಯಿತು ಅಷ್ಟೇ.
ಡಿ ಸಿ ಎಂ ಹೆಚ್ಚುವರಿ ಡಿ ಸಿ ಎಂ ಮಾಡಬೇಕು ಅಂತ ಭಾಳ ಹಿಂದಿನ ಬೇಡಿಕೆ ಇತ್ತು ಸರ್.
ಇಲ್ಲ ಇಲ್ಲ, ಅದೇ ಅದಿಲ್ಲ, ಅದು ಈಗೆಲ್ಲ ಮುಗಿದೋದ ಅಧ್ಯಾಯ. ಈಗ ಡಿ ಸಿ ಎಮ್ ಇಲ್ದೇ ಗೆಲ್ಲಿಸಿದ್ರಲ್ಲ, ಈಗ ಸಾಕಲ್ಲ, ಮತ್ತೆ ಮಾಡೋರು.
ಸಿಎಂ ಸ್ಥಾನಕ್ಕೆ ಸರ್ ತಮ್ಮ ಈಗ
ಇಪ್ಪತ್ತೆಂಟು ಅಂತ ಹೇಳಿರಲ್ಲ, ಇಪ್ಪತ್ತೆಂಟರಲ್ಲಿ ಇದೆಯಲ್ಲ, ಮತ್ತೆ ಇಪ್ಪತ್ತೆಂಟು.
ಸರ್, ಅಲ್ಲ, ಸಿದ್ದರಾಮಯ್ಯ ಕುರ್ಚಿ ಗಟ್ಟಿ ಆಯ್ತು ಅಂತ ಹೇಳಿ ಈ ಎಲೆಕ್ಷನ್ ಈ ಫಲಿತಾಂಶ.
ಸರ್, ಈ ಈ ಸದ್ಯಕ್ಕೆ ಬದಲಾವಣೆ, ಈ ಸದ್ಯಕ್ಕೆ ಸಿಎಂ ಬದಲಾವಣೆ ಏನಿಲ್ಲ ಸರ್.
ಸಿ ಎಂ ಚುನಾವಣೆ, ಸಿದ್ದರಾಮಯ್ಯ ಚುನಾವಣೆ ಸೀಟ್ ಗಟ್ಟೆ ಗಟ್ಟೆ ಇದೆ, ಅದೇನು ಯಾವಾಗ ಅಳಿಯಾಡಿಲ್ಲ, ಗಟ್ಟೆ ಇದೆ, ಅದೇ ಪ್ರಶ್ನೆ ಇಲ್ಲ.
ಅಂದ್ರೆ ಐದು ವರ್ಷ ಅವರೇ, ಐದು ವರ್ಷ ಅವರೇ ಕಂಟಿನ್ಯೂ
ಹ್ಞೂ ಇದ್ದೇ ಇರ್ತಾರೆ. ಯಾ ಈ ಚುನಾವಣೆ ಫಲಿತಾಂಶ ಆಗದೇ ಇದ್ರೂ ಕೂಡ ಅವ್ರು ಇರ್ತಿದ್ರು. ಇದೇನು ಗೆದ್ರನೇ ಇರ್ತಾರಂತಲ್ಲ, ಗೆಲ್ಲದೇ ಇದ್ರೂ ಕೂಡ ಅವರೇ ಇರ್ತಿದ್ರು. ಅದೇನು ಪ್ರಶ್ನೆ
ಅಲ್ಲ, ಮೂರು ಗೆದ್ದಿದ್ರಿಂದ ಹೆಚ್ಚಿನ ಬಲ ಬಂತಂತ ಅವ್ರು.
ಖಂಡಿತ ಬಂತು, ಪಕ್ಷಕ್ಕೆ ಬಂತು.
ಸರ್, ಮಹಾರಾಷ್ಟ್ರ ಮಹಾರಾಷ್ಟ್ರದಲ್ಲಿ ದೊಡ್ಡ ಸೆಟ್ಬ್ಯಾಕ್ ಆಗಿದೆ ಅಲ್ಲ ಇಂಡಿಯಾ ಅಲಯನ್ಸ್ಗೆ, ಕಾಂಗ್ರೆಸ್.
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ನೋಡ್ಬೇಕ್ರದ ಅದ್ರ ಬಗ್ಗೆ.
ಸರ್, ಈಗ ಮಹಾರಾಷ್ಟ್ರ ಎಲೆಕ್ಷನ್
ನೋಡಿ, ಅದು ಅದೇ ಹೇಳಲ್ಲ, ಈಗ ಭಾಳ ದಿವಸದಿಂದ ನಡೀತಾ ಇತ್ತು. ಅಲ್ಲಿ ಲೀಡರ್ಶಿಪ್ ಸೋಲಿಕ್ಕೆ ಲೀಡರ್ಶಿಪ್ ಕೊರತೆ. ಮತ್ತು ನಾವು ಟಿಕೆಟ್ ಕೊಡೋದು ಕೊನೆ ಗಳಿಗೆಯಲ್ಲಿ. ಸೊ ಕಳೆದ ಸಾರಿ ಪಠಾಣ್ ಅವ್ರು ಸೋತರು ಕೂಡ ಒಂದೂವರೆ ವರ್ಷ ಅವರು ಕಾನ್ಸ್ಟಿಟ್ಯೂನ್ಸಿಲೇ ಉಳಿದ್ರು. ಸೊ ನಾವು ಗೆಲ್ಲಲಿಕ್ಕೆ ಇನ್ನೊಂದು ಅಡ್ವಾಂಟೇಜ್ ಅಂದರೆ ಕಾರ್ಯಕರ್ತರ ಜೊತೆ ಉಳಿದ್ರು. ಎರಡು ಕಡೆ ನಾವು ಪಟ್ಟಣ ಪಂಚಾಯತಿಗೆ ಗೆದ್ದಿವಿ, ಸವಣೂರು ಮತ್ತು ಬಂಕಾಪುರ. ಮತ್ತು ನಮ್ಮ ಕಾರ್ಯಕರ್ತರ ಆಗೋಗುಗಳ ಬಗ್ಗೆ ಪ್ರತಿ ದಿವಸ ಅವ್ರ ಜೊತೆ ಇರ್ತಾಯಿದ್ರು, ಪಕ್ಷದ ಜೊತೆ ಸಂಬಂಧ ಇಟ್ಟಿದ್ರು. ಸೊ ಹೀಗಾಗಿ ಅವ್ರಿಗೆ ಟಿಕೆಟ್ ಕೊಡೋದ್ರಿಂದ ಅದು ಅನುಕೂಲ ಆಯಿತು.
sir, Maharashtra Congress performance
sir, starting ಇಲ್ಲೇ ಪಠಾಣ ಬಂಡಾಯ ಎದ್ದಿದ್ರು, ಅವ್ರು ಹೆಂಗೆ ಮನವೊಲಿಸಿದ್ರು ಅಂತ ಅವ್ರು?
ನೋಡಿ, ಯಾಕಂದರೆ ಖಾದ್ರಿ ಅವರು ಪ್ರಯತ್ನ ಮಾಡಿದ್ರು.
ಖಾದ್ರಿ ಖಾದ್ರಿ ಸಾರಿ ಖಾದ್ರಿ
ಅವರು ಅವ್ರಿಗೆಲ್ಲರೂ ಅವ್ರ ಸಮುದಾಯದವರು, ಪಕ್ಷದ ಮುಖಂಡರು ಅವ್ರಿಗೆ ನೀವು ನಿಲ್ಲೋದ್ರಿಂದ ನಮ್ಗೆ ಕಷ್ಟ ಆಗ್ತೈತೆ, ಸೋಲ್ಸ ನೀವು ಸೋಲ್ತೀರ ನಾವು ಸೋಲ್ತೀರ ಅಂತ ಸಂದೇಶ ಹೇಳಿದ್ರು ಅವ್ರಿಗೆ. ಹೀಗಾಗಿ ಅವ್ರು ಮನವೊಲಿಸ್ಲಿಕ್ಕೆ ಅವ್ರ ಮುಖಂಡರು ಎಲ್ಲ ಮುಸ್ಲಿಂ ಮುಖಂಡರು ಸೊ ಯಶಸ್ವಿ ಆದರು. ಸೊ ಅವ್ರ ಮಾತಿಗೆ ಅವ್ರ ಬೆಲೆ ಕೊಟ್ಟು ವಾಪಸ್ ಹೋದರು.
ಸರ್, ಮಹಾರಾಷ್ಟ್ರದಲ್ಲಿ ಸೆಟ್ ಬ್ಯಾಕ್ ಆಗಿದೆ ಕಾಂಗ್ರೆಸ್ ಅಲಯನ್ಸ್ಗೆ, ಅದನ್ನ ಹೇಗೆ ತಗೋತಾ ಇದ್ದಾರೆ ಪಾರ್ಟಿ?
ಹ್ಞೂ ಈ ಮಷಿನ್ ಇರೋವರೆಗೆ ಇದು ಹಿಂಗೆ ಸಮಸ್ಯೆ ಇರೋದಾರ ಇದು ಎಲ್ಲ ಕಡೆ. ಇದು ಮಷಿನ್ ಎಲ್ಲಿವರೆಗೆ ಹೋಗ್ತೈತಿ ಅಲ್ಲಿವರೆಗೆ ಇದು ಗಿವ್ ಆ್ಯಂಡ್ ಟೇಕ್. ಒಂದು ನಮಗೆ ಕೊಟ್ಟರು, ಒಂದು ದೊಡ್ಡದವ್ರು ತೊಂದರು, ಹಿಂಗೆ ಇರೋದೇ ಇದೆಲ್ಲ.
ಅದ್ರ ಮಷೀನಲ್ಲಿ E V M ಮಷೀನಲ್ಲಿ fault ಇದೆ ಅಂತ ಹೇಳ್ತಿರ್ತಾವ ಸರ್.
E V M.
ಈಗ ಜಾರ್ಖಂಡ್ನು ತಮ್ಮ ಪರವಾಗಿ ತಮ್ಮ
ಆಮೇಲೆ ಸರ್, ನೀವು ಈಗ ಶಿಗ್ಗಾಂವ್ ಬಿಟ್ಟು ಮಹಾರಾಷ್ಟ್ರ ಹೋಗಿದ್ರೆ ಇನ್ನೊಂದು ಸ್ವಲ್ಪ ಪರ್ಫಾರ್ಮೆನ್ಸ್ ಹೆಚ್ಚಾಗ್ಬೋದು.
ಇಲ್ಲ, ಶಿಗ್ಗಾಂವ್ ನಮ್ಮ ಮುಖ್ಯ, ನಮ್ಮ ಸ್ಟೇಟ್ ಭಾಳ ಮುಖ್ಯ ಇತ್ತು. ಶಿಗ್ಗಾಂವ್ ಬಿಟ್ಟು ನಮ್ದು ಭಾಳ ಮುಖ್ಯ ಇತ್ತು.
ಸರ್, ಜಾರ್ಖಂಡ್ನು ತಾವು ಇದನ್ನು ಕಾಂಗ್ರೆಸ್ಸಿಗೆ ಒಂದು ಗೆಲುವಿನ ಹಾದಿ ಕಂಡಿದೆ, ಅದ್ರ ಕಡೆ ಯಾವ ರೀತಿ ನೋಡ್ತೀರಿ ಸರ್ ಜಾರ್ಖಂಡ್?
ನೋಡಿ, ಈಗಾಗಲೇ ಅದ್ರ ಬಗ್ಗೆ ಮಷಿನ್ ಬಗ್ಗೆ ಇಡೀ ರಾಜ್ಯ ರಾಷ್ಟ್ರ ತುಂಬ ಸಮಸ್ಯೆ ಇದೆ, ಅದ್ರ ಬಗ್ಗೆ ಡೌಟ್ಫುಲ್ ಇದೆ. ಅದು ಸರಿಯಾಗುವವರೆಗೆ ಇದು ಆರೋಪ ಅದ್ರ ಮ್ಯಾಗ ಇದ್ದೇ ಇರೋದು ಯಾವಾಗಲೂ.
ಸಂಜಯ್ ರಾವುತ್ ಅವರು ಸ್ಟೇಟ್ಮೆಂಟ್ ಕೊಟ್ಟಾರ sir, Maharashtra elections E V Ms problem.
Yes, hundred hundred percent ಆ ಥರದ ಸಮಸ್ಯೆ ಇದ್ದೇ ಇದೆ, ಇಲ್ಲದೇ ಇದ್ರೆ ಹಿಂಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಅಂದ್ರೆ ಇ ವಿ ಎಂ ಇದ್ರ ಮೂಲಕನ ಮಹಾರಾಷ್ಟ್ರದಲ್ಲಿ ಗೆಲುವು ಅಂತೀರಿ?
Yes.
What difference sir, fifty less than fifty.
Sir, ಏನಾಗಿದೆ, ಇ ವಿ ಎಂ ಇ ವಿ ಎಂ interpretation ತಮ್ಮ ಕನ್ವೀನಿಯನ್ಸ್ ಪ್ರಕಾರ ಕಾಂಗ್ರೆಸ್ ಅವ್ರು ಮಾಡ್ತಾರೆ ಅಂತ ಅಲಿಗೇಷನ್ ಬರ್ತಾ ಇದೆ.
ಅಲ್ಲ, ಜಾರ್ಖಂಡ್ನಲ್ಲಿ ಗೆಲ್ತೀರಿ ಸರ್.
ಬ- ಕರ್ನಾಟಕದಾಗ ಗೆದ್ದಾಗ ಇ ವಿ ಎಂ ಸರಿ ಇದ್ದು, ಈಗ ಸೋತಾಗ ಮಹಾರಾಷ್ಟ್ರದಲ್ಲಿ ಸೋತಾಗ ಇ ವಿ ಎಂ ಹೆಂಗ್ ಕೇಳ್ತಾವ?
ನೋಡಿ, ಅದ್ರಾಗೂ ಗಿವ್ ಆ್ಯಂಡ್ ಟೇಕ್ ಇದೆ. ಒಂದು ಕಡೆ ಕೊಡ್ತಾರೆ, ಒಂದು ಕಡೆ ಕಸ್ಕೊಳ್ತಾರೆ, ಹಂಗೆ ಸಿಸ್ಟಮ್ ಇದೆ ಅದ್ರಾಗೂ.
ಅಂದ್ರೆ ಅವ್ರಿಗೆ ಎಲ್ಲಿ ಬೇಕು ಅಲ್ಲಿ.
ನೀವು ಎಲ್ಲಿ ಬೇಕಲ್ಲಿ ಅವ್ರು ಅಡ್ಜಸ್ಟ್ ಮಾಡ್ತಾರೆ. ಈಗ ಮೊನ್ನೆ ಜಮ್ಮು ನಮಗೆ ಕೊಟ್ಟರು, ಹರಿಯಾಣ ಅವ್ರು ತೊಗೊಂಡ್ರು. ಈಗ ಜಾರ್ಖಂಡ್ ನೀವು ತೊಗೊಳ್ಳಿ ಅಂತ ಹೇಳಿದ್ರು, ಬಾಂಬೆ ಅವ್ರು ತೊಗೊಂಡ್ರು.
ಅಡ್ಜಸ್ಟ್ಮೆಂಟ್ ಇದೆ
ಅಡ್ಜಸ್ಟ್ಮೆಂಟ್ ಅದರಲ್ಲೇ ಅಡ್ಜಸ್ಟ್ಮೆಂಟ್ ಇದೆ.
ಸರ್, ಈಗ ಮಹಾರಾಷ್ಟ್ರದ ಚುನಾವ ಮಹಾರಾಷ್ಟ್ರದ ಚುನಾವಣೆ ಇದೆ. ಈಗ ಮಹಾರಾಷ್ಟ್ರದ ಗೆಲುವನ್ನ, ಬಿಜೆಪಿಯ ಗೆಲುವನ್ನ ಅದಾನಿ ಅವ್ರ ಗೆಲುವು, ಅದಾನಿ ಅವ್ರ ದುಡ್ಡಿನ ಗೆಲುವು ಅಂತಂದು ಉಲ್ಲೇಖ ಮಾಡ್ತಾ ಇದಾರೆ ಸರ್, ಚರ್ಚೆ ನಡೀತಾ ಇದೆ.
ಇಲ್ಲ, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಹೇಳಲ್ಲ, ನನಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಸರ್, ಈಗ ಕಾರ್ಪೊರೇಷನ್ದಲ್ಲಿ ಕಮಿಷನರ್ ಅಪಾಯಿಂಟ್ಮೆಂಟ್ ಜೂನಿಯರ್ ಆಫೀಸರ್ನ ಮಾಡಿದ್ರಿಂದ ಅದು ಅಡ್ಮಿನಿಸ್ಟ್ರೇಟಿವ್ ಸಮಸ್ಯೆಗಳು ಆಗ್ತಾ ಇದಾವೆ ಅಂತ ಚಾಲು ಆಗಿದೆ ಸರ್.
ಹೇಳಿ.
ಯಾಕಂದ್ರೆ ಈಗ ಅದು ಸೀನಿಯರ್ ಆಫೀಸರ್ ಇರೋದ್ರ ಮುಂಚೆ senior K A S officer, I A S officer commissioner ಅಂತ ಹಾಕ್ತಾ ಇದ್ರಿ.
ಬರ್ತಾ
ಈಗ ಜೂನಿಯರ್ ಗ್ರೇಡ್ ಬಿ ಆಫೀಸರ್ ಹಾಕಿದ್ರಿಂದ ಅದ್ರ ಸಮಸ್ಯೆ ಆಗ್ತಾ ಇದೆ ಅಂತ ಈಗ ಸ್ಟಾರ್ಟ್ ಆಗಿದೆ.
ನೋಡೋಣ, ಅದ್ರ ಬಗ್ಗೆ ನಮಗೂ ಐಡಿಯಾ ಇಲ್ಲ, ಅದು ನೋಡೋಣ. ನೀವು ಹೇಳ್ದಂಗೆ ಅವ್ರು ಜೂನಿಯರ್ ಇದ್ದಾರೆ, ಇಲ್ಲಿವರೆಗೆ senior K S I A I A S ಬರ್ತಾಯಿದ್ರು, ಈಗ ಬಂದಿಲ್ಲ. ಅದ್ರ ಬಗ್ಗೆ ನೋಡಿ ನಾವು ಗಮನ ಹರಿಸಿಲ್ಲ, ಚುನಾವಣೆ ಇರೋದ್ರಿಂದ ಸರಿ ಗಮನ ಹರಿಸ್ತೀವಿ.
ಅಸೆಂಬ್ಲಿ ಸಿದ್ಧತೆ ಹೆಂಗೆ ಸರ್?
ಈಗ ಸತೀಶ್ ಜಾರಕಿಹೊಳಿ ಅವರು
ಅಧಿವೇಶನ ಸಿದ್ಧತೆಗಳು ಹೆಂಗೆ?
ಈಗ ಸಾಯಂಕಾಲ ಮೀಟಿಂಗ್ ಕರೆದಿದ್ದೀವಿ ಡಿ ಸಿ ನೇತೃತ್ವದಲ್ಲಿ ಐದುವರೆಗೆ. ಸೊ ಎಲ್ಲ ರಿವ್ಯೂ ಮಾಡ್ತೀವಿ. ಈಗಾಗಲೇ ಮಾಡಿದ್ದಾರೆ ತಯಾರಿ.
ಅಲ್ಲ, ವಿಶೇಷವಾಗಿ ಈ ಸಲ ಅಧಿವೇಶನದಲ್ಲಿ ಏನೆಲ್ಲ Belagavi ಜಿಲ್ಲೆ ಡೆವಲಪ್ಮೆಂಟ್ಸ್ ಬಗ್ಗೆ ಏನಾದ್ರು ಹೊಸ ಏನಾದ್ರು?
ಅದೆಲ್ಲ ಅದು ಅದು ಬೇರೆ ಪಾರ್ಟು. ಈಗ ನಾವು ಇದಕ್ಕೆ ತಯಾರಿ ಬಗ್ಗೆ ಮಾತ್ರ ಇವತ್ತು ಸಾಯಂಕಾಲ ಐದುವರೆಗೆ ಮೀಟಿಂಗ್ ಕರೆದಿವ್ರೆ.
ಸರ್, ಈಗಾಗಲೇ ಜಾತಿ ಗಣತಿ ಬಗ್ಗೆ ಆ, ಈ ಅಸೆಂಬ್ಲಿ ಈ ಚ- ಅಧಿವೇಶನದಲ್ಲಿ ಏನಾದರೂ ಚರ್ಚೆ ಆಗುತ್ತಾ ಅಥವಾ ಏನಾದರೂ ಸರ್ಕಾರ ಒಂದು ನಿಲುವನ್ನು ತಳ್ಬೋದು?
ಆದರೂ ಆಗ್ಬೋದು, ಯಾಕಂದ್ರೆ ಅಲ್ಲಿ ಚರ್ಚೆ ಆಗ್ಬೋದು ಅದ್ರ ಬಗ್ಗೆ ಚರ್ಚೆ ಅಲ್ಲಿ ಅದೇ ವಿಷಯನ ಚರ್ಚೆ ಆಗಲೇಬೇಕ್ರದು ಸರ್ಕಾರ.
ಸರ್, ಒಳ ಮೀಸಲಾತಿ ಕುರಿತು ಈಗಾಗಲೇ ಕೆಲವೊಂದು ಬೇಡಿಕೆಗಳು ಬರ್ತಾ ಇದಾವೆ ಸರ್. ಒಳ ಮೀಸಲಾತಿ.
ಆಯ್ತು ಆಯ್ತು, ಅದ್ರ ಬಗ್ಗೆ ಸರ್ಕಾರ ಪ ಪಾಸಿಟಿವ್ ಆಗಿದೆ ಹೇಳಿದಿಲ್ಲ, ಪಾಸಿಟಿವ್ ಆಗಿದೆ ಅಂತ ಹೇಳಿದ್ದೀವಿ. ಆದರೆ ಅದಕ್ಕೆಲ್ಲ ಸಾಧಕ ಬಾಧಕ ನೋಡಿ.